ಗೌರಿಪ್ರಿಯಾಯ ರಜನೀಶ ಕಲಾಧರಾಯ ಕಾಲಾಂತಕಾಯ ಭುಜಗಾಧಿಪ ಕಂಕಣಾಯ ಗಂಗಾಧರಾಯ ಗಜರಾಜ ವಿಮರ್ದನಾಯ ದಾರಿದ್ರ ದುಃಖ ದಹನಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀ ಶಿವ ಮಹಾಪುರಾಣ ಅಂತರ್ಗತವಾದಂತಹ ಕಥೆಗಳನ್ನು ಕೇಳ್ತಾ ಇದ್ದೇವೆ. ಸೂತಪುರಾಣಿಕರು ಶೌನಕಾದಿ ಮುನಿಗಳಲ್ಲಿ ಬ್ರಹ್ಮನು ನಾರದನಿಗೆ ಬೋಧಿಸಿದ ವಿಚಾರಗಳನ್ನು ಹೀಗೆ ಹೇಳುತ್ತಾರೆ. ಬ್ರಹ್ಮದೇವನು ನಾರದನನ್ನು ಕುರಿತಾಗಿ, ವಿಷ್ಣುವಿನ ಸ್ತುತಿಗೆ ಮೆಚ್ಚಿ ಶಿವನು ಸಾಕಾರ ರೂಪದಿಂದ ಪ್ರಕಟಿತನಾದನು ಹಾಗೂ ಅವನು ತನ್ನ ಶ್ವಾಸದಿಂದ ವಿಷ್ಣುವಿಗೆ ವೇದಗಳ ಜ್ಞಾನ ಮಾಡಿಕೊಟ್ಟನು. ಆ ಸಮಯದಲ್ಲಿ ಶಿವನಿಂದ ನನಗೂ ಜ್ಞಾನ ಪ್ರಾಪ್ತಿಯಾಯಿತು. ಆಗ ವಿಷ್ಣುವು ಶಿವನನ್ನು ಕುರಿತು, ದೇವ, ನೀನು ಯಾವ ಬಗೆಯ ಧ್ಯಾನ ಪೂಜನಗಳಿಂದ ಪ್ರಸನ್ನನಾಗುವಿ ಎಂದು ಕೇಳಲು ಶಿವನು, ದೇವತೆಗಳೇ, ನಾನು ನಿಮ್ಮಿಬ್ಬರ ಮೇಲೆ ಬಹು ಪ್ರಸನ್ನನಾಗಿರುವೆ, ಚಿಂತೆ ಬೇಡ. ನನ್ನ ಲಿಂಗವು ಸದಾ ಪೂಜ್ಯವು ಹಾಗೂ ಧ್ಯಾನ ಮಾಡುವುದಕ್ಕೆ ಯೋಗ್ಯವು. ದುಃಖಿತರು ನನ್ನ ಲಿಂಗವನ್ನು ಪೂಜಿಸಿದರೆ ಅವರ ದುಃಖವು ದೂರವಾಗುವುದು. ನೀವಿಬ್ಬರು ನನ್ನ ಎಡಬಲದ ಅಂಗಗಳಿಂದ ಉತ್ಪನ್ನರಾಗುವಿರಿ. ಆದ್ದರಿಂದ ನಾನು ಇಬ್ಬರನ್ನು ಪ್ರಸನ್ನ ದೃಷ್ಟಿಯಿಂದ ಕಾಣುವೆನು. ಇನ್ನು ನೀವು ನನ್ನ ಪಾರ್ಥಿವ ಮೂರ್ತಿಯನ್ನು ಮಾಡಿಕೊಂಡು ಅದರ ಪೂಜನದ ನನ್ನ ಸೇವೆ ಮಾಡಿರಿ. ನೀವಿಬ್ಬರು ಚರಾಚರ ಸೃಷ್ಟಿಯನ್ನು ಪಾಲನೆ ಮಾಡಿರಿ ಎಂದು ಹೇಳಿ ಶಿವನು ತನ್ನ ಪೂಜೆ ಮಾಡುವ ವಿಧಾನವನ್ನು ಬೋಧಿಸಿದನು. ಆಗ ವಿಷ್ಣುವು ಶಿವನಿಗೆ ಕೈ ಮುಗಿಯುತ್ತಾ, ದೇವ, ನೀನು ನಮಗೆ ಪ್ರಸನ್ನವಾದುದಾದರೆ ನಿನ್ನ ಮೇಲಿನ ನಮ್ಮ ಭಕ್ತಿಯು ಅಚಲವಾಗುವಂತೆ ನಮ್ಮಿಬ್ಬರಿಗೂ ವರವನ್ನು ಕರುಣಿಸಬೇಕು ಎಂದು ಬೇಡಿಕೊಳ್ಳಲು ಶಿವನು, ಆಗಬಹುದು, ನಾನು ಅನುಗುಣನೂ ಅಹುದು, ಸುಗುಣನೂ ಅಹುದು ಮತ್ತು ಈ ಸೃಷ್ಟಿಯ ರಕ್ಷಣೆ ಹಾಗೂ ಸಂಹರಣೆಗಳನ್ನು ನಾನೇ ಮಾಡುವೆನು. ನಾನು ಪರಬ್ರಹ್ಮಾದಿ ಲಕ್ಷಣಯುಕ್ತನು. ತ್ರಿಮೂರ್ತಿ ಭೇದವು ನನ್ನಲ್ಲಿಯೂ ಇರುವುದು. ನೀವಿಬ್ಬರು ನನ್ನ ಸ್ತುತಿ ಮಾಡಿರಿ. ಯುದ್ಧ ಸಮಯದಲ್ಲಿ ಬ್ರಹ್ಮನು ಆತ್ಮರಕ್ಷಣೆಗಾಗಿ ನನ್ನ ಸ್ತುತಿ ಮಾಡುವುದನ್ನು ನಾನು ಸತ್ಯವಾಗಿ ಮಾಡಬೇಕಾಗಿದೆ. ಯಾಕೆಂದರೆ ನಾನು ಭಕ್ತವತ್ಸಲ. ನೀವಿಬ್ಬರು ನನಗೆ ಮಾಡುವ ಪೂಜೆಯಲ್ಲಿ ನಾನು ಭೇದ ತಿಳಿಯಲಾರೆ. ನನ್ನ ಶಿವರೂಪವಿದ್ದಂತೆ ರುದ್ರರೂಪವಿರುವುದು. ಕಾರ್ಯದಲ್ಲಿ ಮಾತ್ರ ಭೇದವಿರುವುದೇ ಹೊರತು ಕಾರಣದಲ್ಲಿ ಭೇದವಿಲ್ಲ. ನಾನು, ನೀವು, ಬ್ರಹ್ಮ, ರುದ್ರ ಎಲ್ಲರೂ ಒಂದೇ ಇರುವೆವು. ಭೇದ ತಿಳಿದವನು ಬಂಧನಕ್ಕೊಳಗಾಗುವನು. ಬ್ರಹ್ಮ, ನಾನು ನಿನಗೆ ಗುಹ್ಯ ಸಂಗತಿಯನ್ನು ಹೇಳುವೆನು ಕೇಳು. ನೀವಿಬ್ಬರು ಪ್ರಕೃತಿಯಿಂದ ಉತ್ಪನ್ನರಾಗಿರುವಿರಿ. ಆದರೆ ಈ ರುದ್ರನು ಮಾತ್ರ ಪ್ರಕೃತಿಯಿಂದ ಉತ್ಪನ್ನವಾಗಿರುವುದಿಲ್ಲ. ನಾನು ರುದ್ರರೂಪದಿಂದ ನನ್ನ ಇಚ್ಛೆಯಿಂದ ಈ ಬ್ರಹ್ಮನ ಹುಬ್ಬಿನಿಂದ ಉತ್ಪನ್ನನಾಗಿರುವೆನು. ಆದರೂ ನಾನು ಸನಾತನನು, ಶಿವರೂಪನು, ಮೂಲಭೂತನು, ಸತ್ಯ ಜ್ಞಾನ ಹಾಗೂ ಅನಂತನಾಗಿರುವೆ. ಇದನ್ನು ತತ್ವದಿಂದ ಅರಿತು ಯಾವಾಗಲೂ ಮನಸ್ಸಿನಿಂದ ನನ್ನ ಧ್ಯಾನ ಮಾಡುವುದು ಯೋಗ್ಯವು. ಮತ್ತು ರುದ್ರನಲ್ಲಿ ಪ್ರಕೃತಿಯ ತಾಮಸ ಗುಣವನ್ನು ತಿಳಿಯಬೇಕು. ಯಾಕೆಂದರೆ ಅವನು ವೈಕಾರಿಕನು, ಆದರೆ ನಿಜವಾಗಿ ಅವನಲ್ಲಿ ತಾಮಸವಿರುವುದಿಲ್ಲ. ಆದ್ದರಿಂದ ಬ್ರಹ್ಮನೇ, ಇನ್ನು ನೀನು ಸೃಷ್ಟಿಕರ್ತನಾಗು. ಭಗವಾನ್ ಹರಿಯು ಸೃಷ್ಟಿಯ ಪಾಲನೆ ಮಾಡಲಿ ಮತ್ತು ನನ್ನ ಅಂಶವಾದ ರುದ್ರನು ಲಯಕರ್ತನಾಗುವನು. ಅದರಂತೆ ಉಮೆ ಎಂಬ ಹೆಸರಿನ ಪರಮೇಶ್ವರಿಯು ಪ್ರಕೃತಿ ದೇವಿಯು, ಇವಳೇ ಶಕ್ತಿಯು, ವಾಗ್ದೇವಿ ಅರ್ಥಾತ್ ಸರಸ್ವತಿಯು ಬ್ರಹ್ಮನ ಅರ್ಧಾಂಗಿಯಾಗುವಳು. ಮತ್ತೊಂದು ಶಕ್ತಿಯು ಪ್ರಕೃತಿಯಿಂದ ಉತ್ಪನ್ನವಾಗುವುದು. ಆ ಶಕ್ತಿಯು ಲಕ್ಷ್ಮೀ ರೂಪದಿಂದ ಸದಾಕಾಲ ವಿಷ್ಣುವಿನ ಆಶ್ರಯದಲ್ಲಿ ಇರುವಳು. ಅವಳೇ ಕಾಲಿ ಎಂಬ ಹೆಸರಿನಿಂದ ನನ್ನ ಅಂಶವಾಗಿ ಪ್ರಾಪ್ತಳಾಗುವಳು ಮತ್ತು ಕಾರ್ಯಸಿದ್ಧಿಗಾಗಿ ಇವಳ ಜ್ಯೋತಿಯಿಂದ ಪ್ರಕಟಲಾಗುವಳು. ಅದರಂತೆ ಈ ಇಬ್ಬರೂ ದೇವಿಯರು ಪರಮ ಮಂಗಲಮಯ ಶಕ್ತಿಯರೆಂದು ಹೇಳಲ್ಪಡುವರು. ಸೃಷ್ಟಿಸ್ಥಿತಿ ಸಂಹಾರ ಕ್ರಿಯೆಗಳು ಕ್ರಮಶಃ ಅವರ ಕಾರ್ಯಗಳಾಗುವು. ವಿಷ್ಣು, ನೀನು ನಿನ್ನ ಈ ಮಂಗಲಮಯ ಪ್ರಕೃತಿಯ ಅಂಶರೂಪಳಾದ ಲಕ್ಷ್ಮಿಯನ್ನು ಗ್ರಹಣ ಮಾಡಿ ಎಲ್ಲ ಕಾರ್ಯವನ್ನು ನಡೆಸು. ಬ್ರಹ್ಮನೇ, ನೀನು ವಾಣಿ ಸರಸ್ವತಿಯನ್ನು ಗ್ರಹಣ ಮಾಡಿ ನನ್ನ ಆಜ್ಞೆಯಿಂದ ಸೃಷ್ಟಿಯ ಕಾರ್ಯವನ್ನು ಮಾಡು ಮತ್ತು ನನಗೆ ಪ್ರಿಯಳಾದ ಈ ಕಾಲಿಯು ಈಕೆಯನ್ನು ಆಶ್ರಯಿಸಿಕೊಂಡು ರುದ್ರರೂಪದಿಂದ ನಾನೇ ಪ್ರಳಯ ಕಾರ್ಯ ಮಾಡುವೆನು. ಇನ್ನುಳಿದ ನೀವು ಸೃಷ್ಟಿಯ ನಾನಾ ಪ್ರಕಾರದ ಕಾರ್ಯಗಳನ್ನು ಮಾಡಿ ಸುಖವನ್ನು ಪಡೆಯಿರಿ. ಈ ನಿಮ್ಮ ಕ್ರಿಯೆಯಲ್ಲಿ ಜ್ಞಾನ ವಿಜ್ಞಾನದಿಂದ ಯುಕ್ತವಾದ ಲೋಕದ ಹಿತವಾಗುವುದು. ನನ್ನ ಹೃದಯದಲ್ಲಿ ವಿಷ್ಣುವು ಮತ್ತು ವಿಷ್ಣುವಿನ ಹೃದಯದಲ್ಲಿ ನಾನು ಸ್ಥಿರವಾಗಿ ಇರುವೆವು, ನನ್ನ ನಿಜವಾದ ಭಕ್ತನು ಎಂದು ಶಿವನು ವಿಷ್ಣು ಬ್ರಹ್ಮರಿಗೆ ಉಪದೇಶಿಸಿದುದನ್ನು ಬ್ರಹ್ಮನು ನಾರದನಿಗೆ ಹೇಳಿದನು. ಇದನ್ನೇ ಸೂತಪುರಾಣಿಕರು ನೈಮಿಷಾರಣ್ಯದಲ್ಲಿ ಇದ್ದಂತಹ ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ಆ ಬಳಿಕ ಅವರು ಕಥೆಯನ್ನು ಮುಂದುವರಿಸುತ್ತಾ ಶಿವನು ವಿಷ್ಣುವನ್ನು ಕುರಿತು, ಎಲೈ ವಿಷ್ಣುವೇ, ನಿನಗೆ ನಾನು ವಿಧಿಸುವ ಅಪ್ಪಣೆ ಏನೆಂದರೆ, ನೀನು ಸಕಲ ಲೋಕಗಳಲ್ಲಿ ಸತತವು ಪೂಜ್ಯನಾಗುವಿ. ಬ್ರಹ್ಮನಿರ್ಮಿತ ದೃಷ್ಟಿಯಲ್ಲಿ ಎಂದಾದರೂ ಉಂಟಾಗುವ ದುಃಖತಾಪಗಳನ್ನು ನೀನು ನಿವಾರಣೆ ಮಾಡು. ನಾನು ನಿನ್ನ ಎಲ್ಲ ಕಾರ್ಯಗಳಲ್ಲಿ ಸಹಾಯಕನಾಗುವೆನು. ನಿನ್ನ ಬಲಕ್ಕೆ ಮಿಕ್ಕಿದ ಶತ್ರುಗಳನ್ನು ನಾಶ ಮಾಡುವೆನು. ನೀನು ಹಲವು ಅವತಾರ ಧರಿಸಿ ಜೀವಿಗಳಿಗೆ ಕಲ್ಯಾಣವಾಗುವಂತೆ ಮಾಡು. ನಿನ್ನ ಕೀರ್ತಿಯ ವಿಸ್ತಾರ ಮಾಡುವೆನು. ನಿನ್ನ ಹಾಗೂ ರುದ್ರನಲ್ಲಿ ಏನು ಭೇದ ಉಂಟಾಗುವುದಿಲ್ಲ. ರುದ್ರಭಕ್ತನಾದರೂ ನಿನ್ನ ನಿಂದೆಯನ್ನು ಮಾಡಿದರೆ ಅವನ ಪುಣ್ಯವು ಶೀಘ್ರವೇ ನಷ್ಟವಾಗುವುದು. ನಿನ್ನಲ್ಲಿ ನಿಗ್ರಹಾನುಗ್ರಹದ ಸಾಮರ್ಥ್ಯ ಉಂಟಾಗುವುದು. ಈ ಪ್ರಕಾರ ಶಿವನು ವಿಷ್ಣುವಿಗೆ ಹೇಳಿದನು. ಮತ್ತು ಅವನು ನನ್ನ ಹಾಗೂ ವಿಷ್ಣುವಿನ ಕೈಗಳನ್ನು ಅನ್ಯೋನ್ಯವಾಗಿ ಹಿಡಿಸಿ, ಸತತವು ದುಃಖದಲ್ಲಿ ಅನ್ಯೋನ್ಯ ಸಹಾಯತೆ ಇರಲಿ. ನೀವು ಎಲ್ಲಕ್ಕೂ ಅಧ್ಯಕ್ಷ ಹಾಗೂ ಭುಕ್ತಿಮುಕ್ತಿದಾಯಕರಾಗಿರುವಿರಿ. ಹರಿಯೇ, ನಿನಗೆ ಸಂಕಟ ಒದಗಿದ ಕಾಲದಲ್ಲಿ ನನ್ನ ರುದ್ರ ಶರೀರವನ್ನು ಸ್ಮರಿಸು. ನಿನ್ನನ್ನು ಆಶ್ರಯಿಸಿದವನು ದುಃಖಗಳಿಂದ ದೂರವಾಗುವನು. ನನ್ನ ಹಾಗೂ ನಿನ್ನಲ್ಲಿ ಭೇದ ಮಾಡುವವನು ನರಕದಲ್ಲಿ ಬೀಳುವನು ಎಂದು ಶಿವನು ಹೇಳಿದನು. ಇನ್ನು ತ್ರಿಮೂರ್ತಿಗಳ ಆಯುಕ್ಕಾಲವನ್ನು ಬಲವನ್ನು ಹೇಳುವೆನು. 4000 ಯುಗಗಳು ಒಂದು ಸುತ್ತು ಅವಧಿಯು ಬ್ರಹ್ಮನ ಒಂದು ದಿನಕ್ಕೆ ಸಮವಾಗುವುದು. ಇದೇ ಕ್ರಮದಿಂದ ರಾತ್ರಿಯನ್ನು ತಿಳಿಯಬೇಕು. 50 ದಿನಗಳಿಗೆ ಒಂದು ಮಾಸವು, 12 ಮಾಸಗಳಿಗೆ ಒಂದು ವರ್ಷವು. ಈ ಪ್ರಕಾರ ವರ್ಷ ಪ್ರಮಾಣದಿಂದ ಬ್ರಹ್ಮನಿಗೆ 100 ವರ್ಷ ಆಯುಷ್ಯವಾಗುವುದು ಮತ್ತು ಬ್ರಹ್ಮನ ಒಂದು ವರ್ಷವು ವಿಷ್ಣುವಿನ ಒಂದು ದಿನವೆಂದು ಹೇಳಲ್ಪಡುವುದು. ಇದೇ ಪ್ರಮಾಣದಿಂದ ಅವರು 100 ವರ್ಷ ಜೀವಿಸುವರು. ಅದರಂತೆ ವಿಷ್ಣುವಿನ ಒಂದು ವರ್ಷವು ರುದ್ರನ ಒಂದು ದಿನಕ್ಕೆ ಸಮಾನವಾಗುವುದು. ಇದೇ ಕ್ರಮದಿಂದ ಅವನು 100 ವರ್ಷ ಬದುಕುವನು. ಆಗ ಸದಾಶಿವನ ಮುಖದಿಂದ ಒಂದು ಶ್ವಾಸ ಉತ್ಪನ್ನವಾಗುವುದು. ಅವನ 6 ಉಚ್ಛ್ವಾಸ ಹಾಗೂ ನಿಶ್ವಾಸಗಳು ಒಂದು ಪಳವು, 60 ಪಳಗಳು ಒಂದು ಗಳಿಗೆ ಮತ್ತು 60 ಗಳಿಗೆಗಳು ಒಂದು ದಿನದ ಹಗಲು ರಾತ್ರಿಗೆ ಸಮಾನವಾಗುವುದು. ಶಿವನ ಶ್ವಾಸೋಚ್ಛ್ವಾಸ ತೆಗೆದುಕೊಳ್ಳುವ ಸಂಖ್ಯೆಯು ಇರುವುದಿಲ್ಲ. ಆದ್ದರಿಂದ ಶಿವನ ಉತ್ಥಾನವು ಅಕ್ಷಯವಿರುವುದು. ಆದ ಕಾರಣ ನೀವು ನನ್ನ ಆಜ್ಞೆಯಿಂದ ನನ್ನ ರೂಪದ ರಕ್ಷಣೆ ಮಾಡುತ್ತಾ ಹಲವು ಬಗೆಯ ಗುಣಗಳಿಂದ ಸೃಷ್ಟಿಯ ಕಾರ್ಯವನ್ನು ಮಾಡಿರಿ ಎಂದು ಹೇಳಲು ಬ್ರಹ್ಮನು ನಾರದನಲ್ಲಿ ಶಿವನು ಈ ಪ್ರಕಾರವಾಗಿ ವಿಷ್ಣುವು ಆ ವಿಶ್ವೇಶ್ವರನಿಗೆ ವಂದಿಸಿ, ಕೃಪಾಕರನೇ, ನಾನು ನಿನ್ನ ಆಜ್ಞೆಯನ್ನು ಶಿರಸಾ ವಹಿಸುವೆನು ಹಾಗೂ ಅದರಂತೆ ವರ್ತಿಸುವೆನು ಎಂದನು. ಆಗ ಶಿವನು ವಿಷ್ಣುವಿನ ಮೈಮೇಲೆ ಕೈಯಾಡಿಸಿ ಧರ್ಮೋಪದೇಶ ಮಾಡಿದನಲ್ಲದೆ ಹಲವು ವರಗಳನ್ನು ನೀಡಿದನು ಮತ್ತು ನಾವು ನೋಡು ನೋಡುತ್ತಿರಲು ಅಂತರ್ಧಾನನಾದನು. ಆ ಸಮಯದಿಂದ ಈ ಲೋಕದಲ್ಲಿ ಲಿಂಗ ಪೂಜೆಯು ಆರಂಭವಾಯಿತು. ಲಿಂಗದಲ್ಲಿ ಪ್ರತಿಷ್ಠಿತ ಶಿವನ ಭಕ್ತಿಮುಕ್ತಿ ಪ್ರದಾಯಕನಾಗಿರುವನು. ಮಾನವನು ಈ ಆಖ್ಯಾನವನ್ನು ಲಿಂಗದ ಸಮೀಪದಲ್ಲಿ ಕುಳಿತುಕೊಂಡು ಶ್ರವಣ ಪಠನ ಮಾಡಲು ಅವನು 6 ತಿಂಗಳಲ್ಲಿಯೇ ಶಿವಸ್ವರೂಪವನ್ನು ಹೊಂದುವನು ಎಂದು ಬ್ರಹ್ಮನು ನಾರದನಿಗೆ ಹೇಳಿದ ವಿಚಾರವನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುವರು. ಆಗ ಶೌನಕಾದಿ ಮುನಿಗಳು ಸೂತರನ್ನು ಉದ್ದೇಶಿಸಿ ಶಿವಾರ್ಚನೆಯ ವಿಧಿಗಳನ್ನು ತಿಳಿಸುವಂತೆ ಹೇಳುತ್ತಾರೆ. ಆಗ ಸೂತರು ಶಿವಾರ್ಚನೆಯ ವಿಧಿಯು ಹಿಂದಕ್ಕೆ ಉಪಮನ್ಯುವು ವ್ಯಾಸರನ್ನು ಕೇಳಿ ಅರಿತುಕೊಂಡಿದ್ದನು. ಅದನ್ನೇ ವ್ಯಾಸರು ತಮ್ಮ ಶಿಷ್ಯನಾದ ನನಗೆ ಬೋಧಿಸಿದರು.
ನಾನು ಈಗ ನಿಮ್ಮ ಉತ್ಸುಕತೆಯನ್ನು ನೋಡಿ ನಿಮಗೆ ತಿಳಿಸುವೆನು, ಶ್ರವಣ ಮಾಡಿ ಎಂಬುದಾಗಿ ಹೇಳುತ್ತಾರೆ. ಇದೇ ವಿಷಯವು ನಾರದ ಬ್ರಹ್ಮ ಸಂವಾದ ರೂಪದಲ್ಲಿ ಇರುವುದು. ನಾರದನು ಪ್ರಶ್ನೆಯಂತೆ ಬ್ರಹ್ಮನು, ನಾರದ, ಶಿವಲಿಂಗ ಪೂಜೆಯ ಬಗೆಗೆ ವಿಸ್ತಾರವಾಗಿ ಹೇಳುವುದಕ್ಕೆ ನೂರಾರು ವರ್ಷಗಳಾದರೂ ಸಾಕಾಗುವುದಿಲ್ಲ. ಆದರೆ ಸಂಕ್ಷಿಪ್ತವಾಗಿ ಹೇಳುವೆನು. ಶಿವಪೂಜೆಯನ್ನು ಪರಮಭಕ್ತಿಯಿಂದ ಮಾಡಬೇಕು. ಅದರಿಂದ ಎಲ್ಲ ಅನಿಷ್ಟಗಳು ದೂರವಾಗುವವು, ಸಂತತಿ ಸಂಪತ್ತುಗಳು ದೊರಕುವವು, ಎಲ್ಲ ವರ್ಣದವರ ಕಾಮಾರ್ಥ ಸಿದ್ಧಿಗಳು ಲಿಂಗಪೂಜೆಯಿಂದ ಸಾಧಿಸುವವು. ಪೂಜೆ ಕರ್ತಾರನು ಬ್ರಾಹ್ಮ್ಯ ಮುಹೂರ್ತದಲ್ಲಿ ಎದ್ದು ಗುರುದೇವ ಹಾಗೂ ಶಿವಸ್ಮರಣೆಯನ್ನು ಮಾಡಬೇಕು. ಎಲ್ಲ ತೀರ್ಥಗಳ ಸ್ಮರಣೆ, ಭಗವಾನ್ ಹರಿಯ ಧ್ಯಾನ ಮಾಡಬೇಕು. ಜೊತೆಗೆ ನನ್ನ ಇನ್ನುಳಿದ ದೇವತೆಗಳ ಹಾಗೂ ಮುನಿಗಳ ಧ್ಯಾನ ಮಾಡಬೇಕು. ಶಿವಸ್ತೋತ್ರವನ್ನು ಪಠಿಸಬೇಕು. ಇಷ್ಟಾದ ನಂತರ ಬಹಿರ್ದಶೆಗಾಗಿ ದಕ್ಷಿಣ ದಿಕ್ಕಿನ ಕಡೆಗೆ ಹೋಗಬೇಕು. ಏಕಾಂತ ಕುಳಿತು ಬಹಿರ್ದಶೆಯನ್ನು ಮುಗಿಸಿ ಶುದ್ಧತೆಗಾಗಿ 5 ಸಾರೆ ಕೈ ತೊಳೆದುಕೊಳ್ಳಬೇಕು. ಇದರಂತೆ ಕ್ಷತ್ರಿಯ, ವೈಶ್ಯ, ಶೂದ್ರನ ಕ್ರಮದಿಂದ 4, 5, 6 ಸಾರೆ ಕೈ ತೊಳೆದುಕೊಳ್ಳಬೇಕು ಎಂಬುದಾಗಿ ಹೇಳುತ್ತಾನೆ. ಆ ಬಳಿಕ ಎರಡೂ ಕಾಲುಗಳಿಗೆ 3 3 ಬಾರಿ, ಪುನಃ ಕೈಗೆ 3 ಬಾರಿ ಮೃತ್ತಿಕೆ ಹಚ್ಚಿ ತೊಳೆಯಬೇಕು ಎಂಬುದಾಗಿ ಶಿವಪೂಜೆಯ ಕುರಿತಾಗಿ ಹೇಳುತ್ತಾರೆ. ತಮ್ಮ ವರ್ಣಾನುಸಾರ ದಂತಧಾವನ ಮಾಡಿಕೊಳ್ಳಬೇಕು. ಧಾವನಕ್ಕೆ ಬ್ರಾಹ್ಮಣನು 12, ಕ್ಷತ್ರಿಯನು 11, ವೈಶ್ಯನು 10, ಶೂದ್ರನು 9 ಸಂಖ್ಯೆಯಷ್ಟು ಅಂಗುಲಗಳುಳ್ಳ ಉಜ್ಜಿಕೊಳ್ಳುವ ಕಾಷ್ಟಗಳನ್ನು ಉಪಯೋಗಿಸಿಕೊಳ್ಳಬೇಕು. ಷಷ್ಠಿ, ಅಮಾವಾಸ್ಯೆ, ನವಮಿ ಹಾಗೂ ವ್ರತ ದಿವಸದ ರವಿವಾರದ ಸಂಧ್ಯಾ ಸಮಯ ಹಾಗೂ ಶುದ್ಧ ದಿನ ಹಲ್ಲನ್ನು ಉಜ್ಜಿಕೊಳ್ಳಬಾರದು. ತೀರ್ಥಗಳಲ್ಲಿ ವಿಧಿಪೂರ್ವಕ ಸ್ನಾನ ಮಾಡಬೇಕು. ಬಳಿಕ ಏಕಾಂತ ಸ್ನಾನದಲ್ಲಿ ಸಂಧ್ಯೆಯನ್ನು ಆಚರಿಸಬೇಕು. ನಂತರ ವಿಧಿಪೂರ್ವಕ ಶಿವಪೂಜೆ ಮಾಡಬೇಕು. ಶಿವಪೂಜೆಯ ಮೊದಲು ಗಣಪತಿಯನ್ನು ಪೂಜಿಸಿ ಆ ಬಳಿಕ ಆಸನದ ಮೇಲೆ ಕುಳಿತು ಶಿವನನ್ನು ಸ್ಥಾಪಿಸಬೇಕು. 3 ಬಾರಿ ಆಚಮನ, 3 ಬಾರಿ ಪ್ರಾಣಾಯಾಮ ಮಾಡಬೇಕು. ಅದರ ಮಧ್ಯದಲ್ಲಿ ತ್ರಯಂಬಕನ ಧ್ಯಾನ ಮಾಡಬೇಕು. ಮಾನವನು ಶಿವಪೂಜೆಯಿಂದ ಪಾವಿತ್ರ್ಯತೆ ಹೊಂದಬೇಕು. ನಂತರ ಪ್ರಣವದಿಂದ ಷಡನ್ಯಾಸ ಮಾಡಿ ಶಿವಪೂಜೆ ಆರಂಭಿಸಬೇಕು. ಪೂಜೆಯ ವಿಧಿಯನ್ನು ಗುರುವಿನಿಂದ ಬೋಧನೆ ಪಡೆದಿರಬೇಕು. ನಂತರ ಶಿವನ ಮೇಲೆ ವೇದ ಮಂತ್ರದ್ವಾರದಿಂದ ಸಹಸ್ರ ಜಲಧಾರೆಗಳನ್ನು ಸುರಿಸಬೇಕು. ಬಳಿಕ ಶಿವನನ್ನು ಚಂದನಾದಿಗಳಿಂದ ಅಲಂಕರಿಸಬೇಕು. ಇಷ್ಟಾದ ಮೇಲೆ ಹಲವು ಪ್ರಕಾರದ ವೇದ ಮಂತ್ರಗಳಿಂದ ಸ್ತುತಿಸಿ ನಮಸ್ಕರಿಸಬೇಕು. ಶಿವಚರಣಕ್ಕೆ ಪುಷ್ಪಗಳನ್ನೇರಿಸಬೇಕು. ನಮಸ್ಕಾರ ಮಾಡಿ ಆತ್ಮದಿಂದ ಶಿವನನ್ನು ಆರಾಧಿಸಬೇಕು. ಪ್ರಾರ್ಥನೆಯ ಕಾಲಕ್ಕೆ ಬೊಗಸೆಯಲ್ಲಿ ಹೂಗಳನ್ನು ತೆಗೆದುಕೊಂಡು ಶಿವನ ಸಮ್ಮುಖದಲ್ಲಿ ನಿಂತು ಪ್ರಾರ್ಥಿಸಿ ಪುಷ್ಪವನ್ನು ಏರಿಸಬೇಕು. ಸ್ವಸ್ತಿ ವಾಚ್ಯದಿಂದ ಆಶೀರ್ವಾದ ಗ್ರಹಣ ಮಾಡಬೇಕು. ಪೂಜೆಯ ನಂತರ ಎಲ್ಲ ಸಾಮಗ್ರಿಗಳನ್ನು ವಿಸರ್ಜಿಸಿ ನಮಸ್ಕಾರ ಮಾಡಬೇಕು. ಅಪರಾಧ ಕ್ಷಮಾಯಾಚನೆ ಬಗ್ಗೆ ಆಚಮನ ಮಾಡಬೇಕು. ಬಳಿಕ ಅಘೋರ ಮಂತ್ರದಿಂದ ಪ್ರಾರ್ಥನೆ ಮಾಡಬೇಕು. ಕಂಠದಿಂದ ದೀರ್ಘವಾದ ಉಚ್ಚರಿತ ಶಬ್ದಗಳಿಂದ ಪೂಜೆ ಮಾಡಬೇಕು. ಬಳಿಕ ತನ್ನ ಎಲ್ಲ ಪರಿವಾರದೊಡನೆ ನಮಸ್ಕಾರ ಮಾಡಬೇಕು. ಶಿವ ಪ್ರಸನ್ನತೆಯಾಗುವಂತೆ ಎಲ್ಲ ಕಾರ್ಯಗಳನ್ನು ಸುಖಪೂರ್ವಕವಾಗಿ ಮಾಡಬೇಕು. ಈ ಪ್ರಕಾರ ಶಿವಪೂಜೆಯಿಂದ ಕರ್ತಾರನು ತಕ್ಕ ಪದ ಹೊಂದುವನು, ಅಲ್ಲದೆ ಸಮಸ್ತ ಸಿದ್ಧಿಗಳನ್ನು ಪಡೆಯುವನು. ಅವನ ದುಃಖಗಳೆಲ್ಲ ನಿವಾರಣೆಯಾಗುವವು. ಶಿವಕೃಪೆಯಿಂದ ಕಲ್ಯಾಣ ಪ್ರಾಪ್ತಿಯಾಗುವುದು, ಗುಣ ವೃದ್ಧಿಯಾಗುವುದು. ಇದು ಶಿವಪೂಜೆಯ ವಿಧಿ ಎಂಬುದಾಗಿ ಬ್ರಹ್ಮನು ನಾರದನಿಗೆ ಹೇಳಿದ ವಿಚಾರವನ್ನು ಸೂತರು ಶೌನಕಾದಿ ಮುನಿಗಳಿಗೆ ನೈಮಿಷಾರಣ್ಯದಲ್ಲಿ ಹೇಳುತ್ತಾರೆ. ಬ್ರಹ್ಮ ನಾರದರ ಸಂವಾದವನ್ನು ಸೂತರು ಶೌನಕಾದಿಗಳಿಗೆ ಹೇಳುತ್ತಿದ್ದಂತೆ ಅದನ್ನು ಮುಂದುವರಿಸುತ್ತಾ, ಒಂದಾನೊಂದು ಸಮಯದಲ್ಲಿ ಬ್ರಹ್ಮನು ಎಲ್ಲ ಋಷಿ ಸಹಿತ ಕ್ಷೀರಸಾಗರಕ್ಕೆ ಬಂದನು. ಅವರೆಲ್ಲ ಅಲ್ಲಿ ಶೇಷಶಯನನಾಗಿ ಪವಡಿಸಿದ್ದ ವಿಷ್ಣುವಿನ ಸ್ತುತಿ ಮಾಡ ಹತ್ತಿದರು. ಆಗ ವಿಷ್ಣುವು ಶಿವಚರಣ ಧ್ಯಾನಿಸಿ ಆ ದೇವ ಹಾಗೂ ಋಷಿಗಳನ್ನು ಕುರಿತು, ಬ್ರಹ್ಮಾದಿ ದೇವತೆಗಳೇ, ಇಲ್ಲಿಗೇಕೆ ಬಂದಿರಿ? ನಿಮ್ಮ ಕಾರ್ಯವೇನು ಎಂದು ಕೇಳಿದನು. ಆಗ ಬ್ರಹ್ಮಾದಿಗಳು, ದೇವ, ದುಃಖ ನಿವಾರಣೆಗಾಗಿ ಯಾರ ಸೇವೆಯನ್ನು ಮಾಡಬೇಕು ಎನ್ನಲು ವಿಷ್ಣುವು, ಬ್ರಹ್ಮನೇ, ನೀನು ಮೊದಲು ನೋಡಿರುವಿ, ಇನ್ನಾದರೂ ಆ ಶಿವನನ್ನು ಕಾಣು. ಪುನಃ ನಿನಗೆ ಹೇಳಬೇಕಾಗಿಲ್ಲ. ಆದರೆ ನಿನ್ನ ಜೊತೆಗೆ ಬಂದಿರುವ ದೇವತೆಗಳ ನಿಮಿತ್ತ ಇನ್ನೊಮ್ಮೆ ಹೇಳುವೆನು ಎಂಬುದಾಗಿ ಹೇಳಿ, ಕೈಲಾಸ ಭಗವಾನ್ ಶಂಕರನ ಎಲ್ಲ ದುಃಖವನ್ನು ದೂರ ಮಾಡುವ ಸಾಮರ್ಥ್ಯವುಳ್ಳವನು, ಪರಮ ಸೇನ್ಯನೂ ಆಗಿರುವನು. ಸುಖ ಕಲ್ಯಾಣ ಬಯಸುವವನು ಶಿವಪೂಜೆಯನ್ನು ಎಂದೂ ಬಿಡಬಾರದು. ಮಹೇಶ್ವರ ಲಿಂಗಪೂಜೆಯನ್ನು ತ್ಯಾಗ ಮಾಡಿ ಬಿಟ್ಟ ತಾರಕಾಸುರನ ಮಗನು ತನ್ನ ಬಾಂಧವರಿಂದ ಸಹಿತನಾಗಿ ನಾಶ ಹೊಂದಿದನು. ಇದನ್ನರಿತ ಎಲ್ಲರೂ ಲಿಂಗಮೂರ್ತಿಧಾರಿ ಶಿವನನ್ನು ಸದಾ ಪೂಜೆ ಮಾಡಬೇಕು. ಶಿವಪೂಜೆಯಿಂದಲೇ ನಾವೆಲ್ಲರೂ ಶ್ರೇಷ್ಠತೆಯನ್ನು ಪಡೆದವರಲ್ಲವೇ? ಅಂದ ಮೇಲೆ ನಿನಗೇಕೆ ಸಂಶಯ? ಹೇಗಿದ್ದರೂ ಲಿಂಗಪೂಜೆಯನ್ನು ಮಾಡಲೇಬೇಕು. ಸಕಾಮ ಶಿವಾರ್ಚನೆ ಮಾಡುವುದು ಯೋಗ್ಯವು. ಶಿವಭಕ್ತನು ಎಂದೂ ದುಃಖ ಪಡಲಾರನು. ಮಾನವ ಸಂಸಾರದಲ್ಲಿ ಎಲ್ಲ ಸುಖಗಳು ಶಿವಪೂಜೆಯಿಂದಲೇ ಪ್ರಾಪ್ತವಾಗುವವು ಹಾಗೂ ಮುಕ್ತಿಯೂ ದೊರಕುವುದು ಎಂದು ವಿಷ್ಣುವು ಬ್ರಹ್ಮಾದಿಗಳಿಗೆ ತಿಳಿಸುತ್ತಾನೆ. ಬಳಿಕ ದೇವತೆಗಳೆಲ್ಲ ಶ್ರೀಹರಿಗೆ ನಮಸ್ಕಾರ ಮಾಡಿ ಸಕರ್ಮಕ ಸಿದ್ಧಿಗಾಗಿ ಶಿವಲಿಂಗ ಪ್ರಾರ್ಥನೆ ಮಾಡಿದರು. ಆಗ ಶ್ರೀಹರಿಯು ವಿಶ್ವಕರ್ಮನನ್ನು ಕರೆಯಿಸಿ, ನಾನು ಜೀವಿಗಳ ಉದ್ಧಾರ ಕ್ರಿಯೆ ಕೈಗೊಂಡಿರುವೆನು. ನೀನು ನನ್ನ ಆಜ್ಞೆಯಂತೆ ದೇವತೆಗಳಿಗಾಗಿ ಶಿವಲಿಂಗಗಳ ಕಲ್ಪನೆಯನ್ನು ತಂದುಕೊಟ್ಟು ಲಿಂಗಸಿದ್ಧ ಮಾಡಬೇಕು ಎಂದು ಅಪ್ಪಣೆ ನೀಡಿದನು. ಹರಿಯ ಆಜ್ಞೆಯಂತೆ ವಿಶ್ವಕರ್ಮನು ದೇವತೆಗಳಿಗೆ ಲಿಂಗ ರಚಿಸಿಕೊಟ್ಟನು. ಪದ್ಮರಾಗಮಣಿಯ ಲಿಂಗವನ್ನು ಸಿದ್ಧಪಡಿಸಿ ಇಂದ್ರನಿಗೆ ಕೊಟ್ಟನು. ಕುಬೇರನಿಗೆ ಬಂಗಾರದ ಲಿಂಗ, ಯಮನಿಗೆ ಹಳದಿ ಲಿಂಗ, ಹಳದಿ ವರ್ಣದ ರತ್ನಲಿಂಗ, ವರುಣನಿಗೆ ಶ್ಯಾಮವರ್ಣದ ಲಿಂಗ, ವಿಷ್ಣುವಿಗೆ ಇಂದ್ರನೀಲಮಣಿಯ ಲಿಂಗ, ಬ್ರಹ್ಮನಿಗೆ ಸುವರ್ಣಮಯ ಲಿಂಗ, ವಿಶ್ವೇ ದೇವತೆಗಳಿಗೆ ರೌಪ್ಯಲಿಂಗಗಳು, ಅದರಂತೆ ವಸ್ತುಗಳಿಗೂ ಬೆಳ್ಳಿಯ ಲಿಂಗಗಳು ಈ ಪ್ರಕಾರ ಸಿದ್ಧ ಮಾಡಿಕೊಟ್ಟನು. ಇವಲ್ಲದೆ ಮತ್ತೆ ಅಶ್ವಿನಿ ಕುಮಾರರಿಗೆ ಹಿತ್ತಾಳೆಯ, ಲಕ್ಷ್ಮೀದೇವಿಗೆ ಸ್ಫಟಿಕ, ಆದಿತ್ಯನಿಗೆ ತಾಮ್ರ, ಚಂದ್ರನಿಗೆ ಮುತ್ತು, ಬ್ರಾಹ್ಮಣರಿಗೆ ವಜ್ರಲಿಂಗಗಳನ್ನು ಮಾಡಿಕೊಟ್ಟನು. ಇವರಿಗಲ್ಲದೆ ಬ್ರಾಹ್ಮಣ ಸ್ತ್ರೀಯರಿಗೆ ಮೃತ್ತಿಕೆಯ, ನಾಗಗಳಿಗೆ ಚಂದನದ, ದೇವಿಯರಿಗೆ ಬೆಣ್ಣೆಯ, ಯೋಗಿಗಳಿಗೆ ಭಸ್ಮದ, ಯಕ್ಷರಿಗೆ ಮೊಸರಿನ ಲಿಂಗಗಳು ವಿಶ್ವಕರ್ಮನಿಂದ ರಚಿಸಲ್ಪಟ್ಟಿತು. ಬಳಿಕ ವಿಷ್ಣುವಿನ ಆಜ್ಞೆಯಂತೆ ಅವರೆಲ್ಲರೂ ಶಿವಲಿಂಗ ಪೂಜೆಯ ವಿಧಾನವನ್ನು ಹೇಳಲಾಯಿತು ಮತ್ತು ಎಲ್ಲರಿಗೂ ಜ್ಞಾನೋದಯವಾಗುವವರಿಗೆ ಲಿಂಗಪೂಜೆ ಮಾಡಬೇಕೆಂದು ವಿಧಿಸಲಾಯಿತು. ಶ್ರೇಷ್ಠ ಪದ ಹೊಂದುವುದಕ್ಕೆ ಶಿವ ಪ್ರತಿಮಾ ಪೂಜೆಯು ಪರಮ ಅವಶ್ಯಕವು, ನಿರ್ಗುಣ ಪ್ರಾಪ್ತಿಗೂ ಅವಶ್ಯವು. ಇದರಿಂದ ಸಗುಣದ್ವಾರ ನಿರ್ಗುಣ ಪ್ರಾಪ್ತಿಯಾಗುವುದು. ಎಲ್ಲ ದೇವತೆಗಳಲ್ಲಿ ಶಿವನು ದೊಡ್ಡವನು. ಆದ್ದರಿಂದ ಅವನು ನಿಮಿತ್ತವಾಗಿ ಪ್ರತಿಮಾ ಪೂಜೆಯನ್ನು ಅವಶ್ಯ ಮಾಡಲೇಬೇಕು. ಭಕ್ತಿಗನುಸರಿಸಿ ಪೂಜೆ ಮಾಡಲೇಬೇಕು. ಪೂಜೆ ಇಲ್ಲದೆ ಮಾಡಿದ ದಾನಾದಿಗಳಿಂದ ಪಾಪ ಘಟಿಸುವುದು. ಪೂಜಾದಿಗಳಿಂದ ಜ್ಞಾನರೂಪ ವರ್ಣದ ಉತ್ಪತ್ತಿಯಾಗುವುದು ಹಾಗೂ ವಿಜ್ಞಾನವು ಪ್ರಾಪ್ತಿಯಾಗುವುದು. ಗೃಹಸ್ಥನು ತನ್ನ ಆಶ್ರಮವಿರುವವರಿಗೂ ಪ್ರತಿಮೆಯುಕ್ತ ಪಂಚದೇವತೆಗಳ ಪೂಜೆ ಮಾಡಬೇಕು. ಶಿವಪೂಜೆಯು ಎಲ್ಲಕ್ಕೂ ಮೂಲವು. ಆದ್ದರಿಂದ ಶಿವಪೂಜೆ ಮಾಡಬೇಕು. ವೃಕ್ಷ ಮೂಲಕ್ಕೆ ನೀರೆರೆದರೆ ಇಡೀ ವೃಕ್ಷದ ಭಾಗಗಳಿಗೆ ತಲುಪುವಂತೆ ಶಿವನನ್ನು ಪೂಜಿಸುವುದರಿಂದ ಸಮಗ್ರ ದೇವತೆಗಳ ಪೂಜೆಯಂತಾಗುವುದು. ಆದ್ದರಿಂದ ಎಲ್ಲ ಕಾರ್ಯ ಹಾಗೂ ಫಲಗಳಿಗೆ ಜಗತ್ ಕಲ್ಯಾಣಕಾರಕ ಹಾಗೂ ಎಲ್ಲ ಪ್ರಾಣಿಗಳ ಹಿತದಲ್ಲಿ ತತ್ಪರ ಶಿವಪೂಜೆಯನ್ನು ಮಾಡಬೇಕು ಎಂಬುದಾಗಿ ಬ್ರಹ್ಮನು ನಾರದನಿಗೆ ಹೇಳಿದ ವಿಚಾರವನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ನಮಸ್ಕಾರ. ನಾಳೆ ಮತ್ತೊಂದಷ್ಟು ವಿಚಾರಗಳೊಂದಿಗೆ ಭೇಟಿಯಾಗೋಣ.